ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, ನಾನು doctor Venkatesh Gaonkar, Veda Wellness Center, Nisarga Mane Sirsi ಯ Ayurveda ವೈದ್ಯ. ವೀಕ್ಷಕರೇ, ಭೂಲೋಕದ ಅಮೃತ ಯಾವುದು ಅಂತ ಕೇಳಿದ್ರೆ ಅದು ಮಜ್ಜಿಗೆ ಅಂತ ಹೇಳಲಾಗತ್ತೆ. ಹೌದು, ಇವತ್ತಿನ ಸಂಚಿಕೆಯಲ್ಲಿ ನಾವು ಈ ಮಜ್ಜಿಗೆಯ ಆರೋಗ್ಯಕಾರಿ ಗುಣಗಳು ಮತ್ತು ಮಜ್ಜಿಗೆಯನ್ನು ಹೇಗೆ ತಯಾರು ಮಾಡ್ಕೊಳ್ಬೇಕು, ಮಜ್ಜಿಗೆಯನ್ನು ಯಾರು ಕುಡಿಬೇಕು, ಯಾರು ಕುಡಿಬಾರ್ದು, ಇವೆಲ್ಲದರ ಬಗ್ಗೆ ಡೀಟೇಲ್ ಆಗಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹೌದು ವೀಕ್ಷಕರೇ, ಮಜ್ಜಿಗೆಯನ್ನ ಭೂಲೋಕದ ಅಮೃತ ಅಂತ ಕರೀತಾರೆ. ದೇವತೆಗಳಿಗೆ ಅಮೃತ ಸಿಕ್ತು, ಮನುಷ್ಯರಿಗೆ ಮಜ್ಜಿಗೆ ಸಿಕ್ತು ಅಂತ ಒಂದು ಉಲ್ಲೇಖ ಇದೆ. ಸೊ ಅಷ್ಟು ಪ್ರಾಮುಖ್ಯತೆಯನ್ನು ಕೊಡಲಾದಂಥ ಮಜ್ಜಿಗೆಯನ್ನ ಇತ್ತೀಚಿನ ದಿನಗಳಲ್ಲಿ ನಾವು ಮರೆತೇ ಬಿಟ್ಟಿದ್ದೇವೆ. ನಮ್ಮ ಧಾವಂತದ ಬದುಕಿನಲ್ಲಿ ಮಜ್ಜಿಗೆಯನ್ನ ಮಾಡ್ಕೊಳ್ಬೇಕಾದಂಥ ವಿಧಾನವನ್ನೇ ತಪ್ಪಾಗಿ ಮಾಡ್ಕೊಳ್ತಾ ಇದ್ದೇವೆ. ಹೌದು, ಈ ಮಜ್ಜಿಗೆಯನ್ನ ಆಯುರ್ವೇದದಲ್ಲಿ ಅತಿ ಮುಖ್ಯವಾದಂಥ ಒಂದು ಆಹಾರ ಔಷಧ ಅಂತ ಕನ್ಸಿಡರ್ ಮಾಡಿದ್ದಾರೆ. ಮಜ್ಜಿಗೆ ಅನ್ನುವಂಥದ್ದು ಲಘು ಕಷಾಯ ಆಮ್ಲ ರಸವನ್ನು ಹೊಂದಿರುವಂಥದ್ದು, ಅಂದರೆ ಅದು ಲೈಟ್ ಡೈಜೆಷನ್ಗೆ ತುಂಬ ಹಗುರವಾದಂಥದ್ದು. ಸೊ ಕಷಾಯ ಆಮ್ಲ ರಸ ಒಂದು ಸ್ವಲ್ಪ ಹುಳಿಯನ್ನು ಹೊಂದಿದ್ದು ಒಂದು ಸ್ವಲ್ಪ ಕಷಾಯ ರಸವನ್ನು ಹೊಂದಿದೆ. ಸೊ ಇದರಿಂದಾಗಿ ಇದು ವಾತ ಮತ್ತು ಕಫ ಎರಡು ದೋಷಗಳನ್ನು ಸಮ ಶಮನ ಮಾಡುತ್ತೆ, ಅಂದರೆ ಸಮವಾಗಿ ಇರುವಂತೆ ನೋಡ್ಕೊಳ್ಳುತ್ತೆ. ಇದರ ಜೊತೆಗೆ ರುಚಿಯ ಮತ್ತು ದೀಪನ ಅಂತ ಕರೆದಿದ್ದಾರೆ. ರುಚಿ ಅಂತಂದ್ರೇನು, ನಿಮ್ಮ ಆಹಾರದ ತಗೊಳ್ಳುವಂಥ ರುಚಿಯನ್ನು ಹೆಚ್ಚಿಗೆ ಮಾಡುತ್ತೆ. ದೀಪನ ಅಂತಂದ್ರೆ ನಿಮ್ಮ ಅಗ್ನಿಬಲ, ಅಂದರೆ ನಿಮ್ಮ ಡೈಜೆಷನ್ ಕೆಪಾಸಿಟಿಯನ್ನು ಹೆಚ್ಚಿಗೆ ಮಾಡುತ್ತೆ. ಸೊ ಇದರಿಂದಾಗಿ ನಿಮ್ಮ ಆಹಾರ ಚೆನ್ನಾಗಿ ಸೇವನೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ ಮತ್ತು ಚೆನ್ನಾಗಿ ಅಬ್ಸಾರ್ಬ್ ಆಗಿ ಡೈಜೆಷನ್ ಆಗಿ ಅಬ್ಸಾರ್ಬ್ ಆಗ್ಲಿಕ್ಕೆ ಕೂಡ ಸಾಧ್ಯ ಆಗುತ್ತೆ. ಹಾಗಾಗಿ ಈ ಒಂದು ಮಜ್ಜಿಗೆ ಡೈಜೆಸ್ಟಿವ್ ಸಿಸ್ಟಮ್ನಲ್ಲಿ ತುಂಬಾ ಸಹಕಾರಿಯಾಗುವಂಥದ್ದು. ಸೊ ಅದರ ಜೊತೆಗೆ ಇದು ಶೋಫಹರ ಅಂತ ಕರೆದಿದ್ದಾರೆ, ಅಂದ್ರೆ ಇನ್ಫ್ಲಮೇಷನ್ ಅನ್ನ ಕಡಿಮೆ ಮಾಡುತ್ತೆ. ಮೂತ್ರ ಸಂಗಹರ ಅಂದ್ರೆ ಮೂತ್ರ ಕರೆಕ್ಟಾಗಿ ನಿಮ್ಗೆ ಆಗ್ತಾ ಇಲ್ಲ, ಮೂತ್ರದಲ್ಲಿ ಉರಿ ಆಗ್ತಾ ಇದೆ, ಇನ್ನೇತರ ಸಮಸ್ಯೆ ಆಗ್ತಾ ಇದೆ ಅಂತಂದ್ರೆ ಅದಕ್ಕೂ ಕೂಡ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಸೊ ಮಜ್ಜಿಗೆಯನ್ನ ಮೂಲವ್ಯಾಧಿಗೆ ರಾಮಬಾಣ ಅಂತ ಕರೀತಾರೆ. ಮೂಲವ್ಯಾಧಿಯಲ್ಲಿ ಮಜ್ಜಿಗೆಯಷ್ಟು ಒಳ್ಳೆಯ ಔಷಧಿ ಯಾವುದೂ ಇಲ್ಲ. ಹಾಗಾಗಿ ಅದರ ಜೊತೆಗೆ ಹೊಟ್ಟೆಯಲ್ಲಿ ನೀರು ತುಂಬದಂತೆ ಆಗುವಂಥ ಸಮಸ್ಯೆ, ಈ ಲಿವರ್ನ ಸಮಸ್ಯೆ ಇರ್ಬೋದು, ಇದೆಲ್ಲದರಲ್ಲೂ ಕೂಡ ಮಜ್ಜಿಗೆ ಬೆಸ್ಟ್ ಆಹಾರವಾಗಿ ಕನ್ಸಿಡರ್ ಆಗುತ್ತೆ. ಅದರ ಜೊತೆಗೆ ಈ ಒಂದು ಮಜ್ಜಿಗೆಯನ್ನ ತೃಷ್ಣಾಹಾರ ಅಂತ ಕೂಡ ಕರೆದಿದ್ದಾರೆ. ನಿಮಗೆ ಬೇಗ ಅದು ಬಾಯಾರಿಕೆಯನ್ನ ಕೂಡ ಕಡಿಮೆ ಮಾಡುತ್ತೆ, ಸುಸ್ತನ್ನ ಕಡಿಮೆ ಮಾಡುತ್ತೆ ಮತ್ತು ರಕ್ತವನ್ನು ಕೂಡ ಹೆಚ್ಚಿಗೆ ಮಾಡುತ್ತೆ ಅನ್ನುವಂಥ ಒಂದು ಉಲ್ಲೇಖ ಕೂಡ ಇದೆ. ಸೊ ಹಾಗಾಗಿ ಈ ಎಲ್ಲ ಗುಣಗಳನ್ನ ಹೊಂದಿರುವಂತಹ ಮಜ್ಜಿಗೆಯನ್ನ ಭೂಲೋಕದ ಅಮೃತ ಅಂತ ಕರೀತಾರೆ. ನಾವೆಲ್ಲರೂ ಇದನ್ನ ಸೇವಿಸಲೇಬೇಕು. ಆದರೆ ಇತ್ತೀಚಿನ ದಿನಗಳಲ್ಲಿ ನಾವು ಮಜ್ಜಿಗೆಯನ್ನ ಸರಿಯಾಗಿ ತಯಾರು ಮಾಡ್ಕೊಳ್ತಾ ಇಲ್ಲ. ಸೊ ನಗರ ಪ್ರದೇಶಗಳಲ್ಲಿ ಇರುವವರಿಗೆ ಮಜ್ಜಿಗೆಯನ್ನ ತಯಾರು ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಎಲ್ಲರೂ ವರ್ಕಿಂಗ್ನಲ್ಲಿ ಬ್ಯುಸಿ ಇರೋದ್ರಿಂದಾಗಿ ಮಜ್ಜಿಗೆಯನ್ನು ಮಾಡ್ಕೊಳ್ಳಿಕ್ಕೆ ಸಮಯ ಆಗ್ತಾ ಇಲ್ಲ. ಶಾಸ್ತ್ರದ ಪ್ರಕಾರ ಟ್ರೆಡಿಷನಲ್ ವೇನಲ್ಲಿ ಮಜ್ಜಿಗೆ ಅಂದ್ರೆ ಏನು, ಅದನ್ನು ಹೇಗೆ ತಯಾರು ಮಾಡ್ಕೊಳ್ಳುವಂಥದ್ದು ಅನ್ನುವಂಥದ್ದನ್ನು ಇವತ್ತಿನ ವಿಡಿಯೋದಲ್ಲಿ ಮುಖ್ಯವಾಗಿ ನಾನು ನಿಮ್ಗೆ ತಿಳಿಸ್ಕೊಡುವಂಥದ್ದು.
ಸೊ ನೀವು ಎರಡು ವಿಧವಾಗಿ ಈ ಮಜ್ಜಿಗೆಯನ್ನು ತಯಾರು ಮಾಡ್ಕೊಳ್ಬೋದು. ಸೊ ಉತ್ತರ ಭಾರತದಲ್ಲಿ ಸಾಮಾನ್ಯ ಒಂದು ಪ್ರಾಕ್ಟೀಸ್ ಇದೆ, ದಕ್ಷಿಣ ಭಾರತದಲ್ಲಿ ಒಂದು ವಿಧಾನ ಇದೆ. ಸೊ ದಕ್ಷಿಣ ಭಾರತದನ್ನು ನಾವು ಗಮನಿಸೋದಾದರೆ ನೀವು ಹಾಲನ್ನು ತರ್ತೀರಿ, ಯಾರು ಹಸುವನ್ನು ಕಟ್ಟಿರ್ತಾರೆ ಅಂಥವರಿಂದ ಹಾಲನ್ನು ತಂದು ಆ ಹಾಲನ್ನು ಹೆಪ್ಪಾಕಿ ಮೊಸರು ಮಾಡಬೇಕು. ಈ ಒಂದು ಮೊಸರಿನ ಅರ್ಧ ಭಾಗದಷ್ಟು, ನೀವು ಇನ್ನೂರೈವತ್ತು ಮಿಲಿ ಲೀಟರ್ನಷ್ಟು ಮೊಸರನ್ನ ತಗೊಂಡಿದ್ದೀರಿ ಅಂತಾದರೆ ಅದರ ಅರ್ಧ ಭಾಗದಷ್ಟು ನೂರಿಪ್ಪತ್ತೈದು ಎಮ್ ಎಲ್ನಷ್ಟು ನೀರನ್ನು ಹಾಕೊಂಡು ಅದನ್ನು ಕಡಿದು ಬರುವಂಥ ಬೆಣ್ಣೆಯನ್ನು ತೆಗೆದು ಉಳಿದಂಥ ಲಿಕ್ವಿಡ್ ಪೋರ್ಷನ್ ಏನಿದೆಯಲ್ಲ ಅದನ್ನು ನಿಜವಾದ ಬಟರ್ ಮಿಲ್ಕ್ ಅಥವಾ ಮಜ್ಜಿಗೆ, ತಕ್ರ ಅಂತ ನಮ್ಮ Ayurveda ದಲ್ಲಿ ಕರೆಯಲಾಗಿದೆ. ಸೊ ಇದನ್ನು ನಿಜವಾದ ಬಟರ್ ಮಿಲ್ಕ್ ಅಂತ ಕನ್ಸಿಡರ್ ಮಾಡಬೇಕಾಗತ್ತೆ. ಸೊ ಬೆಣ್ಣೆಯನ್ನು ತೆಗೆದ ನಂತರದಲ್ಲಿ ಉಳಿದಂಥ ಒಂದು ಲಿಕ್ವಿಡ್ ಪೋರ್ಷನ್. ಸೊ ನಾವೇನು ಮಾಡ್ತೀವಿ ಇತ್ತೀಚಿನ ದಿನಗಳಲ್ಲಿ, ಮೊಸರಿಗೆ ನೀರನ್ನು ಹಾಕಿ ಅದು ಲಿಕ್ವಿಡ್ ಕನ್ಸಿಸ್ಟೆನ್ಸಿಗೆ ಬಂದ ಕೂಡಲೇ ಮಜ್ಜಿಗೆ ಅಂತ ಕುಡಿದು ಬಿಡ್ತೀವಿ. ಸೊ ನಮಗೆ ಮಜ್ಜಿಗೆ ಕಡ್ಕೊಳ್ಳಿಕ್ಕೆ ಪುರ್ಸೊತ್ತಿರಲ್ಲ, ನಾವು ಬ್ಯುಸಿ ಇರ್ತೀವಿ ಅನ್ನುವಂಥವ್ರು ನೀವಾಗಿದ್ದರೆ ಇದಕ್ಕೂ ಕೂಡ ಪರಿಹಾರ ಇದೆ. ಸೊ ಮೊಟ್ಟ ಮೊದಲನೇದಾಗಿ ನೀವು ಮನೆಯಲ್ಲಿ ಹಸುವನ್ನು ಹೊಂದಿರೋರ ಹತ್ರ ಹಾಲನ್ನು ತಗೊಳ್ಬೇಕು. ಈ ಒಂದು ಹಾಲನ್ನು ಮೊಸರು ಮಾಡಿ ಅದರಿಂದ ನೀವು ಮನೆಯಲ್ಲೇ ಮಜ್ಜಿಗೆ ಪ್ರಿಪೇರ್ ಮಾಡ್ಕೊಳ್ಬೋದು. ಹೇಗೆ ಅಂತ ಹೇಳಿದ್ರೆ, ನೀವು ಮೊಸರಿನ ಅರ್ಧ ಭಾಗದಷ್ಟು ನೀರನ್ನು ಹಾಕಿ ಸಿಂಪಲ್ ಮಿಕ್ಸರ್ನಲ್ಲಿ ಬೀಸಿದ್ರೂ ಕೂಡ ಸಾಕು. ಮಿಕ್ಸರ್ನಲ್ಲಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಅದು ಚೆನ್ನಾಗಿ ತಿರುವಿದ ನಂತರ ಮೇಲ್ಗಡೆಗೆ ಬೆಣ್ಣೆ ಬರುತ್ತೆ. ಸೊ ಅದಕ್ಕೆ ನೀವು ಬೇರೆ ಯಾವುದೇ ಒಂದು ಒಂದು ಐದು ನಿಮಿಷವನ್ನು ನಿಮ್ಮ ಆಹಾರದ ಮುಂಚೆ ಅದನ್ನು ಸ್ಪೆಂಡ್ ಮಾಡಿ. ಅಥವಾ ಮಜ್ಜಿಗೆ ಕಡೆಯೋ ಮಿಷನ್ ಅಂತಾನೆ ಸಿಗುತ್ತೆ. ನೀವು ಕೈಯಲ್ಲಿ ಕಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತಾದರೆ ಮಜ್ಜಿಗೆ ಕಡೆಯುವಂಥ ಮಿಷನ್ ಸಿಗುತ್ತೆ. ಆ ಮಜ್ಜಿಗೆ ಕಡೆಯುವಂಥ ಮಷಿನ್ನಲ್ಲಿ ನೀವು ಅದನ್ನು ಬೆಣ್ಣೆಯನ್ನು ಈಸಿಯಾಗಿ ಬೇರ್ಪಡಿಸ್ಕೋಬಹುದು. ಈ ರೀತಿ ಮಾಡಿದಂಥ ಮಜ್ಜಿಗೆಯನ್ನು ನೀವು ಆಹಾರದಲ್ಲಿ ಬಳಸಿದ್ರೆ ಖಂಡಿತವಾಗಿ ನಿಮ್ಮ ಆರೋಗ್ಯ ಸುಧಾರಣೆಗೆ ಇದು ಸಹಕಾರಿಯಾಗುತ್ತೆ. ಸೊ ಮಾಡರ್ನ್ ರಿಸರ್ಚಸ್ ಏನು ಹೇಳುತ್ತೆ, ಒಂದು ವೈಜ್ಞಾನಿಕ ಸಂಶೋಧನೆಗಳ ಪ್ರಕಾರ ಈ ಮಜ್ಜಿಗೆ ಅನ್ನುವಂಥದ್ರಲ್ಲಿ ಹೇರಳವಾಗಿ ಪ್ರೋಬಯೋಟಿಕ್ಸ್ ಇರುತ್ತೆ, ಒಳ್ಳೆಯ ಬ್ಯಾಕ್ಟೀರಿಯಾಗಳು. ಲ್ಯಾಕ್ಟೋಬ್ಯಾಸಿಲಸ್ ಈ ಒಂದು ಸಾಲಿಗೆ ಸೇರಿದಂತಹ ಬ್ಯಾಕ್ಟೀರಿಯಾಗಳು ಮಜ್ಜಿಗೆಯಲ್ಲಿ ಹೇರಳವಾಗಿ ಇರುತ್ತೆ. ಈ ಒಂದು ಲ್ಯಾಕ್ಟೋಬ್ಯಾಸಿಲಸ್ ಏನು ಮಾಡುತ್ತೆ, ನಮ್ಮ ಶರೀರದಲ್ಲಿ ಅಥವಾ ಒಂದು ಜಠರದಲ್ಲಿ ಇರ್ಬೋದಾದಂಥ ಕೆಟ್ಟ ಬ್ಯಾಕ್ಟೀರಿಯಾಗಳನ್ನು ಹೊಡೆದೋಡಿಸಿ, ಕರುಳಿನಲ್ಲಿ ಇರ್ಬೋದಾದಂಥ ಕೆಟ್ಟ ಬ್ಯಾಕ್ಟೀರಿಯಾಗಳನ್ನು ಹೊಡೆದೋಡಿಸಿ ಈ ಒಳ್ಳೆ ಬ್ಯಾಕ್ಟೀರಿಯಾಗಳನ್ನು ಹೆಚ್ಚಾಗಿ ಬಿತ್ತುತ್ತೆ. ಇದರಿಂದಾಗಿ ನಮ್ಮ ಶರೀರದ ಸಂಪೂರ್ಣ ಆರೋಗ್ಯ ಸುಧಾರಣೆ ಸಾಧ್ಯ. ಸೊ ಪ್ರೋಬಯೋಟಿಕ್ಸ್ ಅಂಶ ಅನ್ನುವಂಥದ್ದನ್ನು ನೀವು ಕನ್ಸಿಡರ್ ಮಾಡಿದ್ರೆ ಮಜ್ಜಿಗೆಯಲ್ಲಿ ಲ್ಯಾಕ್ಟೋಬ್ಯಾಸಿಲಸ್ ಅನ್ನುವಂಥ ಒಂದು ಒಳ್ಳೆ ಬ್ಯಾಕ್ಟೀರಿಯಾಗಳಿರೋದ್ರಿಂದ ಇದು ನಿಮ್ಮ ಶರೀರದ ಸಂಪೂರ್ಣ ಆರೋಗ್ಯಕ್ಕೆ ಸಹಕಾರಿಯಾಗುತ್ತೆ. ಅದರ ಜೊತೆಗೆ ನೀವು ಪ್ಯಾಕೆಟಲ್ಲಿ ಸಿಗುವಂಥ ಮಜ್ಜಿಗೆಯನ್ನು ಕುಡಿದ್ರೆ ಏನಾಗುತ್ತೆ ಅನ್ನುವಂಥದ್ದನ್ನು ನೀವು ಪ್ರಶ್ನೆ ಕೇಳಿದ್ರೆ ಅದಕ್ಕೂ ಕೂಡ ಉತ್ತರ ಇದೆ. ಸೊ ಸ್ಕಿಮ್ಡ್ ಮಿಲ್ಕನ್ನು ತಗೊಂಡು ಈ ಒಂದು ಪ್ರೋಬಯೋಟಿಕ್ಸನ್ನು ಕಲ್ಚರ್ ಮಾಡಿ ಅದನ್ನು ಈಗ ಮಜ್ಜಿಗೆ ಅಂತ ಕೊಡಲಾಗುತ್ತೆ. ಸೊ ಪಾಶ್ಚಾತ್ಯ ದೇಶಗಳಿಂದ ಈ ಒಂದು ಪದ್ಧತಿ ನಮಗೆ ಬಂದಿದೆ. ಸೊ ಕೇವಲ ಭಾರತ ಮತ್ತು ನೇಪಾಳ ಇನ್ನಿತರ ರಾಷ್ಟ್ರಗಳಲ್ಲಿ ಮಾತ್ರ ಟ್ರೆಡಿಷನಲ್ ವೇನಲ್ಲಿ ಮಜ್ಜಿಗೆಯನ್ನು ಮಾಡಿ ಕುಡಿಲಾಗ್ತಾ ಇದೆ ಬಿಟ್ಟರೆ ಪಾಶ್ಚಾತ್ಯ ದೇಶಗಳಲ್ಲಿ ಎಲ್ಲ ಕಡೆನೂ ಕೂಡ ಈ ಸ್ಕಿಮ್ಡ್ ಮಿಲ್ಕಿಗೆ ಒಂದು ಕಲ್ಚರ್ ಮಾಡಿ ಅದನ್ನು ಪ್ಯಾಕೆಟ್ ಮಜ್ಜಿಗೆ ಅಂತ ಕೊಡಲಾಗುತ್ತೆ. ಸೊ ಇದು ಪ್ರೋಬಯೋಟಿಕ್ಸ್ ಅಂತ ಕನ್ಸಿಡರ್ ಮಾಡಿದರೆ ಒಂದು ಮಟ್ಟಕ್ಕೆ ಒಳ್ಳೆಯದೇ ಆದರೂ ಕೂಡ ಟ್ರೆಡಿಷನಲ್ ವೇನಲ್ಲಿ ಆಗಿರುವಷ್ಟು ಒಳ್ಳೆಯ ರೀತಿಯಲ್ಲಿ ಇದು ಪೋಷಕಾಂಶಗಳನ್ನು ಕೊಡೋದಿಲ್ಲ.
ಸೊ ಈ ಟ್ರೆಡಿಷನಲ್ ವೇನಲ್ಲಿ ಆಗಿರುವಂಥ ಮಜ್ಜಿಗೆಯಲ್ಲಿ ವಿಟಮಿನ್ ಬಿ ಟ್ವೆಲ್ ಕೂಡ ಲಭ್ಯ ಇರ್ತದೆ. ಯಾಕೆಂದರೆ ಹಸು ಹೊರಗಡೆಗೆ ಸುತ್ತಾಡಿ ಬಂದು ಎಲ್ಲವನ್ನ ತಿಂದು ಬಂದಿರುವಂಥ ಹಾಲಿನಲ್ಲಿ ವಿಟಮಿನ್ ಬಿ ಟ್ವೆಲ್ ಕೂಡ ಲಭ್ಯ ಇರ್ತದೆ. ಸೊ ಸಸ್ಯಾಹಾರಿಗಳಿಗೆ ವಿಟಮಿನ್ ಬಿ ಟ್ವೆಲ್ ಅನ್ನೋ ಒಂದು ಮುಖ್ಯ ಆಹಾರ ಅಂತ ಹೇಳಿದ್ರೆ ಅದು ಈ ಮಜ್ಜಿಗೆ. ಹಾಗಾಗಿ ಸಸ್ಯಾಹಾರಿಗಳಿಗೆ ವಿಟಮಿನ್ ಬಿ ಟ್ವೆಲ್ ಅನ್ನೋ ಒಂದು ಮುಖ್ಯ ಆಹಾರ ಅಂತ ಹೇಳಿದ್ರೆ ಈ ಒಂದು ಮಜ್ಜಿಗೆ. ಅದರ ಜೊತೆಗೆ ಇನ್ನಿತರ ಪೋಷಕಾಂಶಗಳು, ಕ್ಯಾಲ್ಸಿಯಂ ಆಗಿರ್ಬೋದು, ಮ್ಯಾಗ್ನೀಷಿಯಂ ಆಗಿರ್ಬೋದು, ಇನ್ನಿತರ ಪೋಷಕಾಂಶಗಳು ಕೂಡ ಮಜ್ಜಿಗೆಯಲ್ಲಿ ಹೇರಳವಾಗಿ ಇರೋದ್ರಿಂದಾಗಿ ಇದು ನಮ್ಮ ಶರೀರಕ್ಕೆ ಸಂಪೂರ್ಣ ಆರೋಗ್ಯವನ್ನು ಹೆಚ್ಚಿಗೆ ಮಾಡಿಕೊಳ್ಳಿಕ್ಕೆ ಸಹಾಯ ಮಾಡಿಕೊಡುತ್ತೆ. ಸೊ Ayurveda ವಿಧಾನದಲ್ಲಿ ನೋಡಿದರೂ ಕೂಡ, ಒಂದು ಮಾಡರ್ನ್ ವಿಧಾನದಲ್ಲಿ ಅಥವಾ ರಿಸರ್ಚಸ್ ಪ್ರಕಾರ ನೋಡಿದರೂ ಕೂಡ ಮಜ್ಜಿಗೆ ನಮ್ಮ ಶರೀರಕ್ಕೆ ನಿಜವಾಗಿಯೂ ಅಮೃತವೇ ಸರಿ. ವೀಕ್ಷಕರೇ, ಯಾರು ಮಜ್ಜಿಗೆಯನ್ನು ಕುಡಿಬೇಕು, ಯಾರು ಕುಡಿಬಾರದು ಅನ್ನುವಂಥ ವಿಚಾರವನ್ನು ಗಮನಿಸಿದ್ರೆ, ಯಾರಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆ, ಎದೆಯಲ್ಲಿ ಉರಿ ಬಂದಂತೆ, ಹೊಟ್ಟೆಯಲ್ಲಿ ಉರಿ ಬಂದಂತೆ ಭಾಸವಾಗುತ್ತೆ, ಇದು ಕೆಟ್ಟ ಬ್ಯಾಕ್ಟೀರಿಯಾಗಳಿಂದ ಆಗಿರುವಂತಹ ಸಮಸ್ಯೆ ಆಗಿರುತ್ತೆ. ಅದನ್ನು ನಿವಾರಣೆ ಮಾಡಿಕೊಳ್ಳಿಕ್ಕೆ ಖಂಡಿತವಾಗಿ ಮಜ್ಜಿಗೆ ಉಪಯುಕ್ತ. ಹಾಗಾಗಿ ಗ್ಯಾಸ್ಟ್ರಿಕ್ ಸಮಸ್ಯೆ ಉಳ್ಳವರು ಮಜ್ಜಿಗೆಯನ್ನು ಹೆಚ್ಚಳಾಗಿ ಕುಡಿಬೇಕು. ಯಾರಿಗೆ I B S ಸಮಸ್ಯೆ ಇದೆ, ಗ್ರಹಣಿ ಅಂತ ನಾವು ಕರಿತೀವಿ ಆಯುರ್ವೇದದಲ್ಲಿ, ಪದೇ ಪದೇ ಲೂಸ್ ಮೋಷನ್ ಆಗುವಂಥದ್ದು, ಸಿಂಬಳ ಸಿಂಬಳ ಹೋಗುವಂಥದ್ದು, ಈ ಸಮಸ್ಯೆ ಇದೆ ಅಂಥವರು ಖಂಡಿತವಾಗಿ ದಿನಕ್ಕೆ ಎರಡರಿಂದ ಮೂರು ಬಾರಿ ಮಜ್ಜಿಗೆಯನ್ನು ಕುಡಿಬೇಕು. ಅದರ ಜೊತೆಗೆ ಯಾರಿಗೆ ಲಿವರ್ ಅಥವಾ ಹೊಟ್ಟೆಯಲ್ಲಿ ನೀರು ತುಂಬುವಂಥ ಸಮಸ್ಯೆ ಇದೆ, ಅವರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಕುಡಿಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅದರ ಬದಲಾಗಿ ಮಜ್ಜಿಗೆಯನ್ನು ಕುಡಿಬೇಕು. ಯಾರಿಗೆ ಮೂತ್ರದ ಸಮಸ್ಯೆ ಇದೆ, ಮೂತ್ರ ಉರಿ ಬಂದಂತೆ ಆಗುವಂಥದ್ದು ಅಥವಾ ಇನ್ನಿತರ ಸಮಸ್ಯೆ ಇದೆ, ಅಂಥವರು ಮಜ್ಜಿಗೆಯನ್ನು ಹೆಚ್ಚಾಗಿ ಕುಡಿಬೇಕು. ಸೊ ಈ ಎಲ್ಲ ಜೀರ್ಣಕ್ರಿಯೆಗೆ ಸಂಬಂಧಿಸಿದ, ಮೂತ್ರಕ್ಕೆ ಸಂಬಂಧಿಸಿದ ಸಮಸ್ಯೆ ಉಳ್ಳವರು ಹೆಚ್ಚಳವಾಗಿ ಖಂಡಿತವಾಗಿ ಮಜ್ಜಿಗೆಯನ್ನು ಕುಡಿಬಹುದು. ಆದರೆ ಯಾರಿಗೆ ಅತಿ ಹೆಚ್ಚಿನ ಕಫದ ಸಮಸ್ಯೆ ಇದೆ, ಸೊ ಸ್ವಲ್ಪ ಹಾಲಿನ ಉತ್ಪನ್ನಗಳನ್ನು ತಗೊಂಡ್ರು ಕೂಡ ಕಫ ಆಗುತ್ತೆ ಅಂತ ಇದ್ರೆ ಅಂಥವರು ಮಜ್ಜಿಗೆಯನ್ನು ಕುಡಿಯೋದು ಬೇಡ. ಯಾರಿಗೆ ಈ ಒಂದು ಮಿಲ್ಕ್ ಪ್ರಾಡಕ್ಟ್ಸ್ ಅಥವಾ ಈ ಒಂದು ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಅಂತ ಏನು ಕರಿತೀವಿ, ಹಾಲಿನ ಉತ್ಪನ್ನಗಳಿಂದ ಅಜೀರ್ಣ ಅಥವಾ ಇನ್ನಿತರ ಸಮಸ್ಯೆ ಆಗುತ್ತೆ ಅಂಥವರು ಅದನ್ನು ಅವಾಯ್ಡ್ ಮಾಡಬಹುದು. ಸೊ ಈ ಎರಡು ಸಮಸ್ಯೆಗಳನ್ನು ಹೊರತುಪಡಿಸಿ ಉಳಿದವರೆಲ್ಲರೂ ಕೂಡ ಮಜ್ಜಿಗೆಯನ್ನು, ಅಮೃತ ಸಮಾನವಾಗಿರುವಂಥ ಈ ಒಂದು ಮಜ್ಜಿಗೆಯನ್ನು ಖಂಡಿತವಾಗಿ ಕುಡಿಬಹುದು. ಇದನ್ನು ಬಿಟ್ಟು ಇನ್ನೊಂದು ಪ್ರಶ್ನೆ ನಮ್ಮ ಹಲವಾರು ವೀಕ್ಷಕರು ನಮ್ಮ ಹತ್ರ ಕೇಳಿರುವಂಥದ್ದು ಯಾವುದಪ್ಪ ಅಂತ ಹೇಳಿದ್ರೆ, ಡಾಕ್ಟ್ರೇ ಮೊಸರು ಬೆಸ್ಟೋ ಮಜ್ಜಿಗೆ ಬೆಸ್ಟೋ ಅಂತ. ಸೊ ಕೆಲವು ಡಾಕ್ಟರ್ಗಳು ಮೊಸರನ್ನ ತಿನ್ನಿ ಅಂತ ಹೇಳ್ತಾರೆ, ಕೆಲವು ಡಾಕ್ಟರ್ಗಳು ಮಜ್ಜಿಗೆಯನ್ನು ಕುಡೀರಿ ಅಂತ ಹೇಳ್ತಾರೆ. ಸೊ ಕೆಲವು ವಿಚಾರಗಳನ್ನ ಈ ಪ್ರೋಬಯೋಟಿಕ್ಸ್ ಅನ್ನುವಂಥ ಅಂಶವನ್ನು ಗಮನಿಸಿದ್ರೆ ಮೊಸರು ಮಜ್ಜಿಗೆ ಎರಡು ಸಮಾನವಾದ್ದೇ, ಅಂದರೆ ಎರಡು ಈಕ್ವಲಿ ಉಪಯುಕ್ತವಾದದ್ದೇ, ಹಾಗಾಗಿ ಎರಡನ್ನೂ ಕೂಡ ಸೇವಿಸಬಹುದು. ಆದರೆ Ayurveda ಶಾಸ್ತ್ರದ ಪ್ರಕಾರ ರಾತ್ರಿ ಹೊತ್ತು ಮೊಸರಿನ ಸೇವನೆ ಸೂಕ್ತ ಅಲ್ಲ. ಯಾಕೆಂದರೆ ಮೊಸರು ಗುರು ಆಹಾರ, ಈಸಿಯಾಗಿ ಡೈಜೆಷನ್ ಆಗದೇ ಇರುವಂಥ ಆಹಾರ, ಕಫವನ್ನು ಹೆಚ್ಚು ಮಾಡಬಹುದಾದಂಥ ಆಹಾರ, ನಮ್ಮ ಶರೀರದ ಸ್ರೋತಸ್ ಅಥವಾ ಈ ಒಂದು ಚಾನೆಲ್ಸ್ ಅಂತ ಏನು ಹೇಳ್ತೀವಿ ಅದನ್ನು ಬ್ಲಾಕ್ ಮಾಡಬಹುದಾದಂಥ ಆಹಾರ. ಹಾಗಾಗಿ ಮೊಸರನ್ನ ರಾತ್ರಿ ಸಂದರ್ಭದಲ್ಲಿ ತಿನ್ನೋದು ಖಂಡಿತವಾಗಿ ಬೇಡ. ಮತ್ತು ಈ ಸಮಸ್ಯೆಗಳು ಉಳ್ಳವರು, ಯಾರು ಜೀರ್ಣಕ್ರಿಯೆ ಸಮಸ್ಯೆ ಉಳ್ಳವರು, ಇನ್ನಿತರ ಸಮಸ್ಯೆ ಉಳ್ಳವರು ಮೊಸರಿನ ಬದಲು ಮಜ್ಜಿಗೆಯನ್ನು ಬಳಸುವುದು ಉತ್ತಮ. ಸೊ ಮೊಸರಿನ ಎಲ್ಲ ಗುಣಲಕ್ಷಣಗಳನ್ನು ಹೊಂದಿಕೊಂಡು ತನ್ನ ಇನ್ನು ಎಕ್ಸ್ಟ್ರಾ ಗುಣಲಕ್ಷಣಗಳನ್ನು ಹೊಂದಿರುವಂಥದ್ದು ಈ ಒಂದು ಮಜ್ಜಿಗೆ.
ಹಾಗಾಗಿ ಎಲ್ಲರಿಗೂ ಕೂಡ ಮೊಸರಿನಗಿಂತ ಮಜ್ಜಿಗೆನೇ ಒಳ್ಳೆಯದು. ಸೊ ಟೇಸ್ಟಿಯಾಗಿ ಕೂಡ ಇರ್ತದೆ. ನೀವು ಕರೆಕ್ಟಾಗಿ ಪ್ರಿಪೇರ್ ಮಾಡಿಕೊಂಡ್ರೆ ಮಜ್ಜಿಗೆ ಟೇಸ್ಟಿಯಾಗಿ ಕೂಡ ಇರ್ತದೆ, ಅದರ ಜೊತೆಗೆ ಎಲ್ಲ ಗುಣಲಕ್ಷಣಗಳನ್ನು ಕೂಡ ಹೊಂದಿರ್ತದೆ. ಸೊ ಪೋಷಕಾಂಶಗಳನ್ನು ಮತ್ತು ರೋಗಗಳನ್ನು ಗುಣಪಡಿಸುವಂಥ ಶಕ್ತಿಯನ್ನು ಹೊಂದಿರುವಂಥ ಈ ಒಂದು ಮಜ್ಜಿಗೆಯನ್ನು ದಯವಿಟ್ಟು ನೀವು ಕನ್ಸಿಡರ್ ಮಾಡಬೇಕು. ನಿಮ್ಮ ಆರೋಗ್ಯಕ್ಕಾಗಿ ಐದು ನಿಮಿಷಗಳನ್ನು ಕೊಡಿ. ಸೊ ಮಜ್ಜಿಗೆಯನ್ನು ಮೊಸರನ್ನ ಕಡಿದು ಮನೆಯಲ್ಲೇ ಪ್ರಿಪೇರ್ ಮಾಡಿಕೊಂಡು ಈ ಮಜ್ಜಿಗೆಯನ್ನು ಪ್ರತಿನಿತ್ಯ ಕುಡೀರಿ. ನಾವು ಊಟದ ಮೊದಲು ಬಾಯಿ ಸಿಹಿ ಮಾಡಬೇಕು ಅಂತ ಹೇಳ್ತೇವೆ, ಆದರೆ ಊಟದ ಕೊನೆಯಲ್ಲಿ ನೀವು ಈ ಮಜ್ಜಿಗೆಯನ್ನು ಕುಡಿಯೋದನ್ನು ಖಂಡಿತವಾಗಿ ಮರೀದೆ ಅದನ್ನು ಕುಡಿದ್ರೆ ಈ ಎಲ್ಲ ಆರೋಗ್ಯ ಸಮಸ್ಯೆಗಳು ಕೂಡ ನಿಮಗೆ ನಿವಾರಣೆ ಆಗ್ತದೆ, ಈ ಎಲ್ಲ ಪೋಷಕಾಂಶಗಳು ಸಿಗ್ತದೆ, ನಿಮ್ಮ ಆರೋಗ್ಯ ಸಂಪೂರ್ಣವಾಗಿ ಸುಧಾರಣೆ ಆಗ್ತದೆ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಅದನ್ನು ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ. ಎಲ್ಲರೂ ಮಜ್ಜಿಗೆಯನ್ನು ಕುಡಿಯೋಣ, ಭೂಲೋಕದ ಅಮೃತವನ್ನು ನಾವೆಲ್ಲರೂ ಸವಿಯೋಣ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.